ಡಯಾಬಿಟಿಸ್ ಇದ್ದವರು ಹಣ್ಣು ತಿನ್ನೋದ್ರಿಂದ ಶುಗರ್ ಏರುತ್ತಾ? ಇದೊಂದು ದೊಡ್ಡ ಕನ್ಫ್ಯೂಷನ್ ಎಲ್ಲ ಪೇಷಂಟ್ಸ್ಗೆ. ಮಧುಮೇಹಕ್ಕೆ ಈ ಹಣ್ಣು ಶತ್ರುನ? ಯಾವ ಹಣ್ಣು ಶತ್ರುನ? ಅಥವಾ ಮಧುಮೇಹ ಇರೋರು ಅಥವಾ ಡಯಾಬಿಟಿಸ್ ಇರೋರು ಶುಗರ್ ಕುಡಿಬೇಕಾ, ಇಲ್ಲ ಕುಡಿತಿದ್ದೀರಾ, ಇಲ್ಲ ಅದೊಂದು ದೊಡ್ಡ ಶುಗರ್ ಬಾಂಬ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಡಯಾಬಿಟಿಸ್ ರೋಗಿಗಳು ಈ ಮಾವಿನ ಹಣ್ಣು ಇಲ್ಲ ಹಲಸಿನ ಹಣ್ಣು ತಿನ್ಬಹುದಾ ಇಲ್ಲ ತಿನ್ನಬಾರ್ದಾ? ಇದೊಂದು ಪ್ರಶ್ನೆ ಯಾವಾಗ ನನ್ನ ಪೇಷಂಟ್ ಕೇಳ್ತಾನೆ ಇರ್ತಾರೆ. ಸೊ ಈಗ ಈ ಹಣ್ಣು ತಿನ್ನೋದ್ರಿಂದ ನಿಜಕ್ಕೂ ಈ ಮಧುಮೇಹಿಗಳಿಗೆ ಅಥವಾ ಡಯಾಬಿಟಿಸ್ ಇರೋರಿಗೆ ಅಪಾಯನ ಅಥವಾ ಇದೊಂದು ಚಿಕಿತ್ಸೆ ಆಗಿ ಪರಿಣಾಮ ಆಗುತ್ತಾ? ಸೊ ಈ ಥರ ಬಹಳಷ್ಟು ಕ್ವಶನ್ಸು ಪೇಷಂಟ್ ತಲೆಯಲ್ಲಿ ಇರ್ತವೆ. ಪ್ರತಿ ಸಲ ನಾವು ಹೇಳಿದಾಗ ಅವ್ರಿಗೆ ಎಷ್ಟು ಸಲ ಹೇಳಿದ್ರು ಅವ್ರಿಗೆ ಮತ್ತೂ ಡೌಟ್ಸ್ ಇರುತ್ತೆ. ಸರ್, ನಮ್ಮ ಮನೆ ಪಕ್ಕದವ್ರು ಹಣ್ಣು ತಿನ್ಬೇಡ್ರಿ ಅಂದ್ರು, ಹಂಗಂದ್ರು ಹಿಂಗಂದ್ರು, ಆ ಹಣ್ಣು ತಿನ್ಬೇಕು ಈ ಹಣ್ಣು ತಿನ್ಬೇಕು ಅಂತ. ಸೊ ಇಲ್ಲೇನಾಗುತ್ತಂದ್ರೆ, ಈ ಮಧುಮೇಹ ಇದ್ದವ್ರಿಗೆ ಹಣ್ಣು ತಿನ್ನೋದು ಸರಿನೇ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಓಕೆ, ಸೊ ನಾನು ನಿಮಗೆ ಇವತ್ತು ಈ ವಿಡಿಯೋ ಒಳಗಡೆ ಇದನ್ನೆಲ್ಲಾನು ಕ್ಲಿಯರ್ ಮಾಡ್ತೀನಿ. ಕೆಲವರು ಹಣ್ಣು ತಿನ್ನೋದ್ರಿಂದ ಬ್ಲಡ್ ಶುಗರ್ ಜಾಸ್ತಿ ಆಗುತ್ತೆ ಅಂತಾರೆ, ಇನ್ನು ಕೆಲವರು ಡಯಾಬಿಟಿಸ್ಗೆ ಇದೊಂಥರ ರಾಮಬಾಣ ಅಂತಾರೆ. ಯಾವ ಸರ್ ಹೇಳೋದು, ಇದು ಒಬ್ರು ಮೆಡಿಸಿನ್ ಅಂತಾರೆ, ಒಬ್ರು ಇದು ವಿಷ ಅಂತಾರೆ, ಹೆಂಗ್ ನಾವು ನಂಬೋದು? ಸೊ ನಾನು ನಿಮ್ಮ ಡಾಕ್ಟರ್ ಮಹೇಂದ್ರ ಕುಮಾರ್ ಇವತ್ತು ಇದ್ರ ಬಗ್ಗೆ ಕ್ಲಿಯರ್ ಆಗಿ ಒಂದು ಕ್ಲಾರಿಟಿ ಕೊಡ್ತೀನಿ ನಿಮ್ಗೆ ಇದ್ರ ಬಗ್ಗೆ. ಸೊ ಗೊಂದಲ ಇದೆ ತುಂಬಾ ಇದ್ರ ಬಗ್ಗೆ. ಸೊ ಇದನ್ನ ಈ ವಿಡಿಯೋನ ಕೊನೆ ಮಠ ನೋಡಿ. ಸೊ ನಮಸ್ಕಾರ ಮತ್ತೊಮ್ಮೆ, ನಾನು ನಿಮ್ಮ doctor Mahendra Kumar, MBBS MD. So ನಾನು ಓದಿದ್ದು ಡೆಲ್ಲಿ ಯೂನಿವರ್ಸಿಟಿನಲ್ಲಿ. ಸೊ ನಾನು ಪ್ರಾಕ್ಟೀಸಿಂಗ್ ಡಯಾಬಿಟಾಲಜಿಸ್ಟ್, ಓಕೆ, ಹಾಗೂ ಫಿಸಿಷಿಯನ್. ಸೊ Sagar clinic and day care centre ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು. ಸೊ ತುಂಬಾ ಜನರ ಪ್ರಶ್ನೆ ಇವತ್ತು ಗೊಂದಲ ಪರಿಹಾರ ಆಗಲಿದೆ. ಸೊ ಮಧುಮೇಹದಿಂದ ಬಳಲ್ತಿರೋ ಏನೊಂದು ಜನಸಂಖ್ಯೆ ಇಂಡಿಯಾದಲ್ಲಿ ತುಂಬಾ ಜಾಸ್ತಿ ಹೆಚ್ಚಾಗ್ತಾನೆ ಇದೆ. ಆದ್ರೆ ಹಣ್ಣು ತಿನ್ನೋದ್ರ ಬಗ್ಗೆ ಜನರಲ್ಲಿ ಅಷ್ಟೇ ದೊಡ್ಡ ಕನ್ಫ್ಯೂಷನ್ ಇದೆ. ಕೆಲವರು ಸಂಪೂರ್ಣವಾಗಿ ಹಣ್ಣನ್ನ ಅವಾಯ್ಡ್ ಮಾಡ್ತಾರೆ, ಕೆಲವರು ಅತಿ ಹೆಚ್ಚು ತಿಂತಾರೆ. ಹೀಗೆ ತಪ್ಪು ಮಾಹಿತಿ ಸರ್ಕ್ಯುಲೇಷನ್ ಆಗ್ತಿದೆ. ಈ ವಿಡಿಯೋದಲ್ಲಿ ಯಾವ ಹಣ್ಣು ತಿನ್ಬೇಕು, ಯಾವ ಹಣ್ಣು ತಿನ್ನಬಾರ್ದು, ಇದ್ರ ಬಗ್ಗೆ ಇರೋ ತಪ್ಪು ಕಲ್ಪನೆ, ಆಮೇಲೆ ಜನರ ಅಥವಾ ಈ ಮಧುಮೇಹ ರೋಗಿಗಳ ಒಂದು ಕಾಮನ್ ಕನ್ಸರ್ನ್ಸ್ ಬಗ್ಗೆ ನಾನು ನಿಮಗೆ ಇವತ್ತು ವಿಸ್ತಾರವಾಗಿ ಎಲ್ಲದರ ಬಗ್ಗೆ ಚರ್ಚೆ ಮಾಡೋಣ. ಸೊ ಇಲ್ಲಿ ಏನಾಗುತ್ತೆ ಅಂತಂತಂದ್ರೆ, ಈ ಡಯಾಬಿಟಿಸ್ ರೋಗಿಗಳಿಗೆ ಯಾವ ಹಣ್ಣು ಸೇಫು ಅಂತ ಲಿಸ್ಟ್ ಮಾಡ್ಕೊಂಬಿಡಿ ನೀವು. ಓಕೆ, ಸೊ Apple ಇದು ತುಂಬ ಸೇಫ್. ಯಾಕೆ? ಇದರಲ್ಲಿ Fiber ಜಾಸ್ತಿ ಇದೆ. ಆಮೇಲೆ ನೀವು ಇದು ತಿಂದಾಗ ಈ ಶುಗರ್ ಲೆವೆಲ್ ನಿಧಾನಗತಿಯಲ್ಲಿ ಮೇಲೆ ಇರುತ್ತೆ, ಸೊ ಸ್ಪೈಕ್ ಆಗಲ್ಲ. ಸೊ ನೆಕ್ಸ್ಟ್ ಹಣ್ಣು ಬಂದ್ಬಿಟ್ಟು ಪಿಯರ್ ಹಣ್ಣು ಅಂತ ಸಿಗುತ್ತೆ. ಸೊ 250, ಒಂದು 300 ಕೆಜಿ ರೂಪಾಯಿ ಕೆಜಿ ಇರುತ್ತೆ. ಅದು ನಿಮ್ಮ ಗಟ್ ಹೆಲ್ತ್, ಗಟ್ ಬ್ಯಾಕ್ಟೀರಿಯಾನ ಇಂಪ್ರೂವ್ ಮಾಡುತ್ತೆ, ಗಟ್ ಹೆಲ್ತ್ ಇಂಪ್ರೂವ್ ಮಾಡುತ್ತೆ, ಅದು ಬೆಸ್ಟು. ಇನ್ನೊಂದು ಗೋವಾ, ಎಲ್ಲರಿಗೂ ಗೊತ್ತು, ಪೇರ್ಲೆ ಹಣ್ಣು ಎಲ್ಲರೂ ತಿಂತಾ ಇದ್ದಾರೆ. ಅದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ, ಶುಗರ್ ಸ್ಪೈಕ್ ಆಗೋದಿಲ್ಲ, ಕಡಿಮೆ ಇರುತ್ತೆ. ನಾಲ್ಕನೇದು ಕಿತ್ತಳೆ ಅಥವಾ ಆರೆಂಜ್ ಇಲ್ಲ ಮೋಸಂಬಿ ಆರ್ ಸ್ವೀಟ್ ಲೈಮ್ ಅಂತೀವಿ. ಅಗೇನ್ ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ, ಹೈಡ್ರೇಷನ್ಗೆ ಒಳ್ಳೆಯದು, ಸ್ಪೈಕ್ ಆಗಲ್ಲ. ಸ್ಟ್ರಾಬೆರೀಸ್ ಒಳಗಡೆ ಎಲ್ಲ ಬೆರೀಸ್, ಸ್ಟ್ರಾಬೆರಿ, ಬ್ಲೂಬೆರಿ, ಬ್ಲ್ಯಾಕ್ಬೆರಿ, ಆಮೇಲೆ ನೇರಳೆ ಹಣ್ಣು. ಸೊ ಇವೆಲ್ಲ ಆಂಟಿ ಆಕ್ಸಿಡೆಂಟ್ ರಿಚ್ ಹಾಗೂ ಸಖತ್ ಸೇಫು. ಹಾಗಾಗಿ ಇವತ್ತಿನ ದಿನಗಳಲ್ಲಿ ನಾವು ಫ್ರೀಯಾಗಿ ಸಿಗ್ತಿದ್ದ ನೇರಳೆ ಹಣ್ಣು ಇವತ್ತು ದುಡ್ಡು ಕೊಟ್ಟು ತಗೋಬೇಕಾಗಿದೆ. ಇನ್ನು ಐದನೇ ಆರನೇ ಹಣ್ಣು ಬಂದ್ಬಿಟ್ಟು ಪಪ್ಪಾಯ. ಸೊ ನಿಮ್ಗೆ ಡೈಜೆಷನಿಗೆ ಹೆಲ್ಪ್ ಆಗುತ್ತೆ, ಗುಡ್ ಫಾರ್ ಶುಗರ್ ಕಂಟ್ರೋಲ್. ಹಾಗೂ ಚಿಕ್ಕ ಪ್ರಮಾಣ, ಈ ಪ್ರಮಾಣ ಇದೆಯಲ್ಲ ಅದು ಇಂಪಾರ್ಟೆಂಟು. ಈಗ ಡಾಕ್ಟ್ರು Apple ತಿಂದ್ರಿ ಅಂದ್ರೆ ಕೆಜಿ ಗಟ್ಟಲೆ ತಿಂದ್ಬಿಡೋದಲ್ಲ, ಒಂದು ಇಲ್ಲ ಎರಡು ಪೋರ್ಷನ್, ಒಂದರಲ್ಲಿ ನಾಲ್ಕು ಭಾಗ ಮಾಡಿ ಒಂದು ಇಲ್ಲ ಎರಡು ಭಾಗ ತಿನ್ನಬೇಕು. ಎಷ್ಟು ನಿಮ್ದು ಪೋರ್ಷನ್ ಕಂಟ್ರೋಲ್ ಇರುತ್ತೆ ಅದೇ key to your sugar control. ಹಾಗೆ ನೆಕ್ಸ್ಟು, ಈಗ ನೀವು ಯಾವ್ಯಾವ ಹಣ್ಣನ್ನು ತಿನ್ನಬಾರ್ದು, ತಪ್ಪಿಸಬೇಕಾದ ಆಹಾರಗಳು. ಸೊ ದ್ರಾಕ್ಷಿನ ತಿನ್ನಕ್ಕೆ ಹೋಗ್ಬೇಡಿ. ಮೊನ್ನೆ ಒಬ್ಬ ಪೇಷಂಟ್ ಹಿಂಗೆ 1/4 ಕೆಜಿ ದ್ರಾಕ್ಷಿ ತಿಂದು ಬಂದು ಇಲ್ಲಿ ಶುಗರ್ ಚೆಕ್ ಮಾಡ್ತಾರೆ, 450 ಇದೆ. ಸೊ ದ್ರಾಕ್ಷಿ ತಿಂದರೆ ಜಾಸ್ತಿ ಆಗುತ್ತೆ, ಸ್ಪೈಕ್ ಆಗುತ್ತೆ. ಮಾವಿನ ಹಣ್ಣು, ಹಣ್ಣುಗಳ ರಾಜ ಮಾವಿನ ಹಣ್ಣು, ಎಲ್ಲರಿಗೂ ತುಂಬ ಜನಕ್ಕೆ ಇಷ್ಟ ಇದೆ ತಿನ್ನಕ್ಕೆ. ಬಟ್ ಇದನ್ನ ಏನು ಶುಗರ್ ಇರೋರು ಪ್ಲೀಸ್ ಅವಾಯ್ಡ್ ಮಾಡಿ. ನೆಕ್ಸ್ಟು ಈ ಏನು ಚಿಕ್ಕೆ ಬಾಳೆ ಅಂತ ಹೇಳ್ತೀವಿ, ಬನಾನಾ. ಆಮೇಲೆ ಅದು ಈ ಕಳ್ತಿರೋಂಥದ್ದು ಅಂದ್ರೆ ತುಂಬ ಹಣ್ಣಾಗಿರುತ್ತೆ, ಅದರಲ್ಲಿ ಶುಗರ್ ಜಾಸ್ತಿ. ಸ್ವಲ್ಪ ಇನ್ನೂ ಹಣ್ಣಾಗಿಲ್ದು ಇಲ್ಲ ಪುಟ್ಟ ಬಾಳೆ ಓಕೆ. ಸೊ ಅದ್ರ ಜೊತೆಗೆ ಈ ಸೀತಾಫಲ, ಕಸ್ಟರ್ಡ್ Apple ಅಂತ ಹೇಳ್ತೀವಿ, ಅದು ತಿನ್ನಕ್ಕೆ ಹೋಗ್ಬೇಡಿ ಡಯಾಬಿಟಿಸ್ ಇರೋರು. ಅದರಲ್ಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಅದ್ರದ್ದು ಅಷ್ಟು ಸರಿ ಇಲ್ಲ, ಸೊ ಹಾಗಾಗ್ಬಿಟ್ಟು ಅದನ್ನ ಅವಾಯ್ಡ್ ಮಾಡಿ. ಆಮೇಲೆ ಈ ತುಂಬ ಜನ ಸರ್ ನಾವು ಖರ್ಜೂರ ತಿಂತೀವಿ ಓಕೆನಾ, ಪ್ಲೀಸ್ ಖರ್ಜೂರನ ಅವಾಯ್ಡ್ ಮಾಡಿ. ಆಮೇಲೆ ಒಣ ಹಣ್ಣು ರೈಸಿನ್ಸ್ ಅಂತೀವಿ, ಅದರೊಳಗೆ ಕಾನ್ಸಂಟ್ರೇಟೆಡ್ ಶುಗರ್ ಇರುತ್ತೆ, ಪ್ಲೀಸ್ ಇವು ಯಾವನ್ನು ತೊಗೊಳಕ್ ಹೋಗ್ಬೇಡಿ. ಸೊ ಇನ್ನು ಹಣ್ಣುಗಳೊಳಗಡೆ ನೀವು ಜ್ಯೂಸ್ ರೂಪದಲ್ಲಿ ತಗೊಂಡ್ರೆ ನಾರಿನ ಅಂಶ ಎಲ್ಲ ಅದರಲ್ಲೇ ಸೋಸ್ಬಿಟ್ಟಿರ್ತಾರೆ, ಬರೀ ನಿಮಗೆ ಸಕ್ಕರೆ ಅಂಶ ಮಾತ್ರ ಸಿಗುತ್ತೆ, Fiber ಲಾಸ್ ಆಗಿರುತ್ತೆ, ಶುಗರ್ ಜಲ್ದಿ ಅಬ್ಸಾರ್ಬ್ ಆಗುತ್ತೆ, ಶುಗರ್ ಸ್ಪೈಕ್ ಆಗುತ್ತೆ. ಸೊ ಹಾಗಾಗಿ ಇಡೀ ಹಣ್ಣನ್ನು ತಿನ್ನಿ, ಒಂದರಲ್ಲಿ 4 ಭಾಗ ಮಾಡಿ, ಇಲ್ಲ ಒಂದು ಇಲ್ಲ 2 ಭಾಗ. ಸೊ ಅದು ದಿನಕ್ಕೆ ಒಂದು ಇಲ್ಲ 2 ಪೋರ್ಷನ್ ಅಷ್ಟೇ. ಸೊ ಇಲ್ಲಿ ತಪ್ಪು ನಂಬಿಕೆಗಳು, ಮಿತ್ಸ್ ಏನೇನಿದೆ, ಡಯಾಬಿಟಿಸ್ ಇದ್ದವರು ಹಣ್ಣು ತಿನ್ಕೂಡ್ದು ಇಲ್ಲ, ಅದು ತಪ್ಪು. ಹಣ್ಣುಗಳಲ್ಲಿ Fiber ಇದೆ, ವಿಟಮಿನ್ ಇದೆ. ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಹಣ್ಣು ತಿನ್ನೋದ್ರಿಂದ ಡಯಾಬಿಟಿಸ್ ಕಂಟ್ರೋಲ್ಗೆ ಸಹಾಯಕ. ಸೊ ತಿನ್ರಿ ಅಂದ್ಕೊಳ್ಳೆ ಕೆಜಿ ಗಟ್ಟಲೆ ತಿನ್ನೋದು ತಪ್ಪು. So portion control is very important. ಆಮೇಲೆ ಇನ್ನೊಂದೇನೆಂದರೆ, ಶುಗರ್ ಇರೋರು ಎಲ್ಲ ಹಣ್ಣುಗಳು ಹಾನಿ ಮಾಡ್ತವೆ. ನೋ, ಅದು ಅಂದರೆ ಈ glycemic index low GI fruits like apple, guava, ಅಂದರೆ ಯಾವ ಇದು ಸೇಬು ಹಣ್ಣು, ಪೇರ್ಲೆ ಹಣ್ಣು, ಈ ಬ್ಲಡ್ ಶುಗರ್ನ ನಿಧಾನಗತಿಲಿ ಏರ್ಸುತ್ತೆ. ಹಾಗಾಗಿ ಅವನ್ನ ನೀವು ತಿನ್ಬೋದು, ಹಾಗಾಗಿ ಸೇಫ್ ಅಂತ ಕನ್ಸಿಡರ್ ಮಾಡ್ತೀವಿ. ಇನ್ನೊಂದು ಏನಂದರೆ, ಹಣ್ಣು ಬದಲಿಗೆ ಜ್ಯೂಸ್ ಸೇಫ್ ಅಂತ ಭಾಳಷ್ಟು ಜನ ಬಂದು ಕೇಳ್ತಾನೆ ಇರ್ತಾರೆ. ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಜ್ಯೂಸ್ ಸೇಫ್ ಅಲ್ಲ, ಅದರಲ್ಲಿ Fiber ಕಂಟೆಂಟ್ ಇರಲ್ಲ. ಸೊ ಹಾಗಾಗಿ ಸಂಪೂರ್ಣ ಹೋಲ್ ಫ್ರೂಟ್ ಅಥವಾ ಪೂರ ಹಣ್ಣನ್ನೇ ಜಗದು ತಿನ್ನಿ. ಇನ್ನು ಕನ್ಸರ್ನ್ ಏನಪ್ಪ ನನಗೆ ಭಾಳಷ್ಟು ಇಲ್ಲ ಪೇಷಂಟ್ಸಿಗೆ ಅಂದರೆ, ಡಾಕ್ಟರ್ ಹೇಳ್ತಾರೆ ಹಣ್ಣು ಅವಾಯ್ಡ್ ಮಾಡಿ, ಹಾಗಾದ್ರೆ ನನ್ನ ನ್ಯೂಟ್ರಿಷನ್ ಹೇಗೆ ಪಡೀಲಿ ಅಂತಾರೆ. ಸೊ ನಾವು ಯಾರಿಗೂ ಹಣ್ಣು ತಿನ್ನಬೇಡಿ ಅಂತ ಹೇಳಂಗೆ ಇಲ್ಲ, ಹಣ್ಣುಗಳನ್ನ ಕಂಪ್ಲೀಟ್ ಅವಾಯ್ಡ್ ಮಾಡಿ ಅಂತ ಹೇಳಲ್ಲ. ಸರಿಯಾದ ಹಣ್ಣು ಪೋರ್ಷನ್ ಕಂಟ್ರೋಲ್ ಮಾಡಿ ತಿನ್ನಿ. ಸೊ ದಿನಕ್ಕೆ ಎರಡು ಸಾರಿ ಒಂದು mid snacks or mid evening ಅಂತ ಹೇಳ್ತೀವಿ. ಸಂಜೆ ಹೊತ್ತು ಸ್ನ್ಯಾಕ್ಸಿಗೆ ಇಲ್ಲ ಬೆಳಗ್ಗೆ ತಿಂಡಿ ಆದಮೇಲೆ ಮಧ್ಯ ಆಹಾರ ಮಧ್ಯೆ ಒಂದು ಸ್ನ್ಯಾಕ್ ತಗೋಬೋದು. ಸೊ ಕೊನೆಯದಾಗಿ ಈ ಒಂದು ಟೇಕ್ ಹೋಮ್ ಮೆಸೇಜ್ ಏನು ಅಂದರೆ, ಮಧುಮೇಹ ಇದ್ದವರು ಹಣ್ಣು ತಿನ್ನಬಹುದು, ಮತ್ತೊಂದ್ಸಲ ಹೇಳ್ತೀನಿ, ತಿನ್ಬೋದು, ಬಟ್ ಹೋಲ್ ಫ್ರೂಟ್ ತಿನ್ನಬೇಕು. ಬರೀ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಲ್ಲ. ಹಾಗೆ ತಿನ್ಬೇಕಾದ್ರೆ ಪೋರ್ಷನ್ ಕಂಟ್ರೋಲ್ ಮಾಡಿ. Okay, so regular sugar monitor ಮಾಡ್ತಾ ಇರಬೇಕು. ಅಥವಾ ನಿಮ್ಮದೇ ಆದ ಡಯಟಿಷಿಯನ್ ನೀವು ಸಲಹೆ ಕನ್ಸಲ್ಟ್ ಮಾಡ್ತಿದ್ರೆ ಇನ್ನೂ ಒಳ್ಳೆಯದು. ಇಲ್ಲಾಂದ್ರೆ ನಿಮ್ಮ ಫಿಸಿಷಿಯನ್ ಅಥವಾ ಡಯಾಬಿಟಾಲಜಿಸ್ಟು ಅವ್ರು ನಿಮ್ಗೆ ಒಂದು ಪ್ಲ್ಯಾನ್ ಕೊಡ್ತಾರೆ. ಇಲ್ಲಾಂದ್ರೆ ಬಹಳಷ್ಟು ಲಿಂಕ್ಸ್ ಇರ್ತವೆ, ಯಾವ ಹಣ್ಣು ತಿನ್ಬೇಕಂತ ಲಿಸ್ಟ್ ಇರುತ್ತೆ, ಕೇಳಿ. ಸೊ ಅವ್ರು ನಿಮಗೆ ಕೊಡ್ತಾರೆ. ಸೊ ಕೊನೆಯದಾಗಿ ಏನೋ ಸ್ಟೇಟ್ಮೆಂಟ್ ಏನಂದರೆ, ಹಣ್ಣುಗಳು ಮಧುಮೇಹಿಗಳಿಗೆ ಶತ್ರು ಅಲ್ಲ. ಸರಿಯಾಗಿ ಆಯ್ಕೆ ಮಾಡಿದರೆ ಅದು ನಿಮ್ಮ ಸ್ನೇಹಿತನ ಥರ ಕೆಲಸ ಮಾಡುತ್ತೆ ಕಂಟ್ರೋಲಲ್ಲಿ ಇಟ್ಕೊಳಕ್ಕೆ. ಬ್ಯಾಲೆನ್ಸ್ಡ್ ಡಯಟ್, ಎಕ್ಸಸೈಸ್, ಸರಿಯಾದ ಮೆಡಿಕೇಶನ್ ಅಥವಾ ಇನ್ಸುಲಿನ್ ಇದ್ದರೆ ನಿಮಗೆ ಒಳ್ಳೆ ಚೆನ್ನಾಗಿ ಕಂಟ್ರೋಲ್ಗೆ ಬರುತ್ತೆ ನಿಮ್ಮ ಶುಗರ್. ಸೊ ಇಷ್ಟು ಹೇಳ್ತಾ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬು ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ. ನನ್ನ ಚಾನಲ್ ಡಾಕ್ಟರ್ ಮಹೇಂದ್ರ ಕುಮಾರ್ ಕನ್ನಡ ಆರೋಗ್ಯ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಪ್ಲೀಸ್ ನಿಮ್ಮ ಎಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ, ಹಾಗೂ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿ. ಸೊ ಒನ್ಸ್ ಅಗೇನ್ ಈ ಒಂದು ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಅತಿ ಹೆಚ್ಚಿನ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗ್ತೀನಿ. ನಮಸ್ಕಾರ.
ಗುಡ್ ಈವ್ನಿಂಗ್, ಮತ್ತೆ ಸಿಗೋಣ.